ಎಲ್ಲರೂ ಕೂಡ ಈ ಕಾರ್ಡನ್ನು ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ಬಸ್ಸಲ್ಲಿ ಸಿ ಕೊಡಲಿಲ್ಲ ಅಥವಾ ಸ್ಟೂಡೆಂಟ್ ಸಿ ಕೊಡಲಿಲ್ಲ. ಈ ಹೈಯರ್ ಎಜುಕೇಷನ್ಗಳಿಗೆ ಪದವಿ ಆಗಿರ್ಬೋದು ಅಥವಾ ವೃತ್ತಿ ಸಂಬಂಧಪಟ್ಟ ತರಬೇತಿಗಳಾಗಿರ್ಬೋದು, ಅವರಿಗೆಲ್ಲ ಈ ರೀತಿ ಕಾರ್ಡ್ಗಳನ್ನು ಮಾಡ್ಕೊಳ್ಬೇಕು.
ಅವರಿಗೆಲ್ಲ ಈ ಕಾರ್ಡು ಯೂಸ್.
udupi ಜಿಲ್ಲೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ವತಿಯಲ್ಲಿ ಸಂಚರಿಸುವ ಎಲ್ಲ ಬಸ್ಗಳಲ್ಲಿ ಅದು ವಿದ್ಯಾರ್ಥಿಗಳಿಗೆ ನಾವು 50% ರಿಯಾಯಿತಿಯಲ್ಲಿ ಎಕ್ಸ್ಪ್ರೆಸ್ ಮತ್ತು ಸರ್ವಿಸ್ ಬಸ್ಗಳಲ್ಲಿ ಹೋಗುವಂಥದ್ದು.
ಓಕೆ,
ವಿದ್ಯಾರ್ಥಿಗಳಿಗೆ ಯಾವುದೇ ರಿಸ್ಟ್ರಿಕ್ಷನ್ ಇರುವುದಿಲ್ಲ ಸರ್. ಖಾಸಗಿ ಬಸ್ಗಳು.
ಖಾಸಗಿ. ಯಾರೆಲ್ಲ ಈ ಕಾರ್ಡನ್ನು ಮಾಡಿಸಿಲ್ಲ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ. ಹಾಯ್, ಹೆಲೋ, ನಮಸ್ತೆ, welcome back to the channel Madan Manipal. ಇನ್ನೊಂದು ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇದುವೇ ಸ್ಟೂಡೆಂಟ್ನವರಿಗೆ ನೋಡಲೇಬೇಕು. ಯಾಕೆ ಹೇಳಿದರೆ ಇದು ಸ್ಟೂಡೆಂಟ್ ಬಸ್ ಪಾಸ್ನ ಬಗ್ಗೆ ನನಗೆ ಸಹ ಗೊತ್ತಿಲ್ಲ. ಇದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಬ್ಲಾಗಲ್ಲಿ ಕೊಡಲಿಕ್ಕಿದ್ದೇನೆ, ಬನ್ನಿ. ಎಸ್, ಈ ಒಂದು ಸಂಚಿಕೆಯಲ್ಲಿ ಸ್ಟೂಡೆಂಟ್ ಪಾಸ್ನ ಬಗ್ಗೆ ಇನ್ಫಾರ್ಮೇಶನ್ ಅನ್ನು ಕೊಡಲಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಸ್ಟೂಡೆಂಟ್ ಪಾಸ್ ಬಗ್ಗೆ ಸರ್ ಹೇಳಿ, ಜನಗಳಿಗೆ ಒಂದು ಮಾಹಿತಿ ಕೊಡಿ ಸರ್.
ಸರ್, ಇದು students bus pass ಅನ್ನುವಂಥದ್ದು ಖಾಸಗಿ ಬಸ್ಗಳಿಗೆ ಮಾತ್ರ ಅನ್ವಯ ಆಗುವಂಥದ್ದು ಸರ್.
Okay
ಅದರಲ್ಲಿ udupi ಜಿಲ್ಲೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ವತಿಯಲ್ಲಿ ಸಂಚರಿಸುವ ಎಲ್ಲ ಬಸ್ಗಳಲ್ಲಿ ಅದು ವಿದ್ಯಾರ್ಥಿಗಳಿಗೆ ನಾವು 50% ರಿಯಾಯಿತಿಯಲ್ಲಿ ವಿದ್ಯಾರ್ಥಿ ಪಾಸನ್ನು ನೀಡ್ತಾ ಇದ್ದಾರೆ ಸರ್.
okay okay
ಅದು ಎಕ್ಸ್ಪ್ರೆಸ್ ಮತ್ತು ಸರ್ವಿಸ್ ಬಸ್ಗಳಿಗೆ. ಮತ್ತು ಪ್ರತ್ಯೇಕವಾಗಿ ಮಂಗಳೂರಲ್ಲಿ ಸಿಟಿ ಬಸ್ ಇದೆ, ಹಾಗೆ udupi ಯಲ್ಲಿ ಸಿಟಿ ಬಸ್ ಇದೆ, ಅದಕ್ಕೆ ಪ್ರತ್ಯೇಕವಾಗಿ ಕೊಡ್ತಾರೆ. ಇದು ಸರ್ವಿಸ್ ಮತ್ತು ಎಕ್ಸ್ಪ್ರೆಸ್ ಬಸ್ಗಳಲ್ಲಿ ಸಂಚರಿಸುವ ವಿದ್ಯಾರ್ಥಿಗಳಿಗೆ 50% ರಿಯಾಯಿತಿಯಲ್ಲಿ ವಿದ್ಯಾರ್ಥಿ ಪಾಸ್ಗಳನ್ನು ಕೊಡ್ತಾರೆ ಸರ್.
okay
ಇದು ವಿದ್ಯಾರ್ಥಿ ಪಾಸ್ಗಳನ್ನು ಯಾಕೆ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ಕೆಲವರು ತುಂಬ ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದಾಗ ಕಂಡಕ್ಟರ್ ಆಗಿರ್ಬೋದು, ಚೆಕಿಂಗ್ ಅವರಾಗಿರ್ಬೋದು, ಕಾರ್ಡ್ಗಳನ್ನೆಲ್ಲ ಕೇಳ್ತಾರೆ. ಹಾಗೆ ಬಸ್ಸಲ್ಲಿ ಒಬ್ಬ ವಿದ್ಯಾರ್ಥಿ ಅನ್ನುವುದು ಯಾರಂತ ಐಡೆಂಟಿಟಿ ಮಾಡುವಾಗ ವಿದ್ಯಾರ್ಥಿ ಪಾಸ್ನ ಅವಶ್ಯಕತೆ ಇರುತ್ತೆ ಸರ್.
okay
ಇಲ್ಲ ಅಂತ ಹೇಳಿದ್ರೆ ಯಾರು ವಿದ್ಯಾರ್ಥಿ ಯಾರಿಲ್ಲ. ಯಾಕಂದರೆ ಈಗ ಕಲಿಯುವಿಕೆ ಅನ್ನೋದು ನಿರಂತರವಾದ್ದು ಸರ್. ಎಲ್ಲರೂ ಕೂಡ ಓದ್ತಾ ಇರ್ತಾರೆ, ಕೆಲಸಕ್ಕೆ ಹೋಗೋರು ಕೂಡ ಓದ್ತಾ ಇರ್ತಾರೆ, ನಮಗೂ ಸಮಸ್ಯೆ. ಅದರಿಂದ ಇದು ನಿರಂತರವಾಗಿ ವಿದ್ಯಾರ್ಥಿ ಪಾಸನ್ನು ಕೊಡ್ತಾ ಇದ್ದಾರೆ ಸರ್ ಕೆನರಾ ಬಸ್ ಮಾಲಕರ ಸಂಘದ ವತಿಯಿಂದ sir.
okay sir, ಇದು ಎಷ್ಟು ಚಾರ್ಜ್ ಆಗುತ್ತೆ?
ಸರ್, ಅಪ್ಲಿಕೇಶನ್ಗೆ ನೀವು ತಗೊಳ್ಳೋದಾದರೆ ನಮ್ಮ ವಿವಿಧ ಬ್ರಾಂಚ್ಗಳಿದೆ ಸರ್.
Okay
ಅದು ಕೆನರಾ ಬಸ್ ಮಾಲಕರ ಸಂಘದಿಂದ ನೀಡುವಂಥ ಬ್ರಾಂಚ್ಗಳು ಇಷ್ಟಿದೆ ಸರ್.
okay
ಆ ಬ್ರಾಂಚಿಗೆ ಹೋಗಿ ನೀವು ಅರ್ಜಿಯನ್ನು ಪಡಿಬೇಕು ಸರ್. ಅರ್ಜಿ ಯಾರು ಬೇಕಾದ್ರೂ ಹೋಗಿ ಪಡಿಬೋದು, ಅವ್ರಿಗೆ ಸಂಬಂಧಪಟ್ಟವರು, ಪಾಲಕರಾಗಿರ್ಬೋದು, ಅವರವರ ರಿಲೇಷನ್ ಆಗಿರ್ಬೋದು, ಯಾರು ಕೂಡ ಹೋಗಿ ಅರ್ಜಿಯನ್ನು ಪಡಿಬೋದು.
okay okay
ಅರ್ಜಿಗೆ 100 ರೂಪಾಯಿ ದರ ಇರುತ್ತೆ ಸರ್. ನಾವು ಈ ರೀತಿ ಸ್ಟೂಡೆಂಟ್ ವಿದ್ಯಾರ್ಥಿ ಪಾಸಿನ ಒಂದು ಅರ್ಜಿ ವಿತರಣೆಯನ್ನು ಅವ್ರಿಗೆ ಮಾಡ್ತೀವಿ ಸರ್. ಒಂದು envelope ಕೊಡ್ತೀವಿ, ಹಾಗೆ ಅರ್ಜಿ ವಿತರಣೆಯನ್ನು ಮಾಡ್ತೀವಿ.
okay
ಯಾವುದೇ ವಿದ್ಯಾರ್ಥಿ ಆದವನು ಆ ಅರ್ಜಿಯನ್ನು ಭರ್ತಿ ಮಾಡಬೇಕು ಸರ್. ಅವನು ಯಾವ ಹೆಸರು, ಅಡ್ರೆಸ್ಸು, ಹಾಗೆ ಯಾವ ಕಾಲೇಜಲ್ಲಿ ಓದ್ತಾ ಇರೋದು, ಯಾವ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಫೋಟೋವನ್ನು ಪೇಸ್ಟ್ ಮಾಡಬೇಕು.
okay
ಒಂದು ಫೋಟೋವನ್ನು, ಪಾಸ್ಪೋರ್ಟ್ ಸೈಜ್ ಫೋಟೋನ ಎಕ್ಸ್ಟ್ರಾ ಅವರು ನೀಡಬೇಕಾಗತ್ತೆ.
ಓಕೆ,
ಹಾಗೆ ಇಲ್ಲಿ ಸಂಬಂಧಪಟ್ಟ ಕಾಲೇಜ ಪ್ರಿನ್ಸಿಪಾಲ್ ಅವರಿಂದ ಸೀಲ್ ಸಿಗ್ನೇಚರನ್ನು ಮಾಡಿ ನಮಗೆ ವಾಪಸ್ ತಂದು ಕೊಡಬೇಕು.
ತಂದು ಕೊಡಬೇಕು. ಓಕೆ,
ತಂದು ಕೊಡುವಾಗ ಕೂಡ ಹಾಗೆ ನಾವು ಯಾವ ಬ್ರಾಂಚಲ್ಲಿ ಕೊಡ್ತಾರೆ ಆ ಬ್ರಾಂಚಲ್ಲಿ ನಾವು ಕಾರ್ಡ್ ಸಿದ್ಧ ಮಾಡಿ ಅವರಿಗೆ ಕೊಡ್ತೀವಿ ಸರ್.
ಹಾಂ,
ಬಟ್ ಇಲ್ಲಿ ಏನಂತ ಹೇಳಿದ್ರೆ ಅದರೊಟ್ಟಿಗೆ ಪರ್ಯಾಯ ಒಂದು ಡಾಕ್ಯುಮೆಂಟ್ಗಳು ಬೇಕು ಸರ್.
ಓಕೆ
ಅವರು ಒಂದು ಏಜ್ ಪ್ರೂಫು ಮತ್ತೆಲ್ಲ ನೋಡ್ಲಿಕ್ಕೋಸ್ಕರ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡಬೇಕು. ಹಾಗೆ ID card xerox ಅಥವಾ ಫೀಸ್ ಕಟ್ಟಿದ ರಿಸಿಪ್ಟು, ಅದರಲ್ಲಿ ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಅವರು ಸಬ್ಮಿಟ್ ಮಾಡಬೇಕಾಗುತ್ತೆ.
ಓಕೆ,
ಯಾಕಂದರೆ ಆ ವರ್ಷದಲ್ಲಿ ಅವ್ರು ಓದ್ತಾ ಇದ್ದಾರೆ ಅನ್ನುವ ಕಾರಣದಿಂದ. ಈಗ ಕರೋನಾದ ನಂತರ ಏನಾಗಿದೆ ಅಂದರೆ ಯಾವುದೇ ಒಂದು ಫಿಕ್ಸ್ಡ್ ಎಕನಾಮಿಕ್ ಇಯರ್ ಇಲ್ಲ ಸರ್.
ಕಾರಣದಿಂದ.
ಈಗ ಬೇರೆ ಬೇರೆ ಅಕಾಡೆಮಿಕ್ ಇಯರು ವರ್ಷವಿಡೀ ತರಗತಿ ನಡೆಯುವುದರಿಂದ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಕೆನರಾ ಬಸ್ ಮಾಲಕರ ಸಂಘ ಬಂದ ಕೊಡುವಂಥ ಪಾಸ್ನಲ್ಲಿ ಪ್ರತಿ ವರ್ಷ ಕೂಡ ಮೇ 31ಕ್ಕೆ ಕಲರ್ ಕೋಡಿಂಗ್ ಮತ್ತು ಕಾರ್ಡ್ ವ್ಯವಸ್ಥೆಯನ್ನು ಚೇಂಜ್ ಮಾಡ್ತೀವಿ ಸರ್.
Okay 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 okay,
ಪ್ರಸ್ತುತ ಈ ರೀತಿಯ ಕಾರ್ಡ್ ವ್ಯವಸ್ಥೆಯನ್ನು ಕೊಡ್ತಾ ಇದ್ದೀವಿ ಸರ್.
ಹಾಂ,
ಕೆನರಾ ಬಸ್ ಮಾಲಕರ ಸಂಘದಿಂದ ಕೊಡುವ ಪಾಸಲ್ಲಿ ಅವರ ಫೋಟೋ ಹಾಕಿರ್ತೀವಿ ಸರ್, 50% ಮತ್ತು ಹೆಸರು ಇರುತ್ತೆ, ಅವ್ರು ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ, ಫ್ರಮ್ ಟು ಮತ್ತು ವ್ಯಾಲಿಡಿಟಿಯನ್ನು ಕೊಟ್ಟಿರ್ತೀವಿ ಸರ್, 31/2/26 ಸರ್.
ಓಕೆ ಓಕೆ
ಮತ್ತೆ ಕೂಡ ತದನಂತರ ಹೊಸ ವರ್ಷ ಬರುತ್ತೆ, ಮತ್ತೆ ಅಪ್ಲಿಕೇಶನ್ ತಗೊಂಡು ಹೊಸ ಕಾರ್ಡನ್ನು ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಸರ್.
ಓಕೆ. ಸರ್, ಏನಂತ ಹೇಳಿದರೆ ಇದು ಕಾರ್ಡಲ್ಲಿ ಎಲ್ಲಿ ಸಹ ಪ್ರಯಾಣ ಮಾಡ್ಬೋದು, ಅಂದರೆ ಯಾವ ಬಸ್ಸಲ್ಲಿ ಸಹ?
ಹಾಂ, ಇದು ಕೆನರಾ ಬಸ್ಸಿಂದ ಒಳಪಟ್ಟಿರುವಂಥ ಎಲ್ಲ ಖಾಸಗಿ ಎಕ್ಸ್ಪ್ರೆಸ್ ಮತ್ತು ಸರ್ವಿಸ್ ಬಸ್ಗಳಲ್ಲಿ ಹೋಗುವಂಥದ್ದು. ವಿದ್ಯಾರ್ಥಿಗಳಿಗೆ ಯಾವುದೇ ರಿಸ್ಟ್ರಿಕ್ಷನ್ ಇರುವುದಿಲ್ಲ ಸರ್. ಖಾಸಗಿ ಬಸ್ಗಳು KSRTC ಬಸ್ಗಳಿಗೆ ಆಗೋದಿಲ್ಲ ಸರ್.
ಖಾಸಗಿ ಆಗುದಿಲ್ಲ.
ಮತ್ತು ಸರ್ವಿಸ್ ಮತ್ತು ಎಕ್ಸ್ಪ್ರೆಸ್ಸಲ್ಲಿ ಆಗುತ್ತೆ, ಸಿಟಿ ಬಸ್ಸಿಗೆ ಆಗೋದಿಲ್ಲ ಸರ್.
ಓಕೆ
ಬಸ್ಸಲ್ಲಿ ಮತ್ತು ಅವ್ರಿಗೆ ಕಾರ್ಡ್ ಎಲ್ಲಿ ಮೆನ್ಷನ್ ಮಾಡಿದೆ ಆ ಬಸ್ ಆ ಪ್ಲೇಸಿಂದ ಆ ಪ್ಲೇಸಿಗೆ ಹೋಗ್ಬೋದು ಸರ್. ಈಗ udupi ಯಿಂದ ಮಂಗಳೂರು ಅಥವಾ udupi ಯಿಂದ ಕುಂದಾಪುರ, ಕುಂದಾಪುರದಿಂದ ಕೊಲ್ಲೂರು. ಮತ್ತೆ ಕೂಡ ಖಾಸಗಿ ಬಸ್ಸಲ್ಲಿ ಹೇಗಂತ ಹೇಳಿದ್ರೆ ಇದು ತುಂಬ ಜನ ಪ್ಯಾಸೆಂಜರ್ಗಳು ಪ್ರಯಾಣಿಕರು ಮಾಡೋದಿಲ್ಲ. ಈಗ MGM college ಇರ್ಬೋದು ಅಥವಾ ನಿಟ್ಟೆ ಕಾಲೇಜ್ ಇರ್ಬೋದು, ಅಲ್ಲೆಲ್ಲ ಏನಂತ ಹೇಳಿದ್ರೆ ಪರ್ಟಿಕ್ಯುಲರ್ಲಿ ಆ ಬಸ್ ಅಲ್ಲಿಗೆ ಹೋದ್ರಿಂದ ಸಮವಸ್ತ್ರ ನೋಡಿ, ID card ನೋಡಿ ಕೂಡ 50% ಡಿಸ್ಕೌಂಟನ್ನು ನೋಡ್ತಾ ಇದ್ದಾರೆ ಸರ್. ನಮ್ಮ ಹೆಚ್ಚು ಕಡಿಮೆ 2 ಲಕ್ಷಕ್ಕೂ ಅಧಿಕ ಪ್ಯಾಸೆಂಜರ್ಗೆ ಖಾಸಗಿ ಬಸ್ ಮಾಲಕರುಗಳು 50% ರಿಯಾಯಿತಿಯನ್ನು ನೀಡ್ತಾ ಇದ್ದಾರೆ ಸರ್. ಮಕ್ಕಳು 2 ಲಕ್ಷಕ್ಕಿಂತ ಅಧಿಕ udupi ಜಿಲ್ಲೆ ಮತ್ತು ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 50% ರಿಯಾಯಿತಿಯನ್ನು ಪಡ್ಕೊಂಡು ಬಸ್ಸಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ ಮತ್ತು ಅವರಿಗೆ ರಿಯಾಯಿತಿಯನ್ನು ದೊರೀತಾ ಇದೆ ಸರ್.
ಓಕೆ, ಓ ಹ್ಞೂ ಓಕೆ ಸರ್, ಇದರ ರೀಚಾರ್ಜ್ ಹೇಗೆ ಸರ್?
ಇದರಲ್ಲಿ ಕಾರ್ಡಲ್ಲಿ ಯಾವುದು ರೀಚಾರ್ಜ್ ಯಾವುದು ಇರುವುದಿಲ್ಲ ಸರ್.
ಓಕೆ,
ಬಸ್ಸಲ್ಲಿ ಕಂಡಕ್ಟರ್ಗೆ ಇದು ಶೋ ಮಾಡಿ ಸ್ಟೂಡೆಂಟ್ಸ್ ಸಿ ಅಂತ ಹೇಳಿದಾಗ ಕಂಡಕ್ಟರ್ ಏನು ಪೂರ್ಣ ಚಾರ್ಜ್ ಇರುತ್ತೆ ಅದರ ಅರ್ಧ ಟಿಕೆಟನ್ನು ಕೊಡ್ತಾರೆ.
ಹಾಂ,
ಈಗ 10 ರೂಪಾಯಿ ಚಾರ್ಜ್ ಇದ್ದರೆ 5 ರೂಪಾಯಿ ಬರುತ್ತೆ ಸರ್, ಅಥವಾ 50 ರೂಪಾಯಿ ಚಾರ್ಜ್ ಇದ್ದರೆ 25 ರೂಪಾಯಿ ದರವನ್ನು ಅಲ್ಲಿ ಕೊಡಬೇಕಾಗುತ್ತೆ.
ಓಕೆ
ಯಾಕಂದರೆ ಇದು ರೀಚಾರ್ಜ್ ಎಲ್ಲ ವ್ಯವಸ್ಥೆ ಯಾಕಿಲ್ಲ ಅಂತ ಹೇಳಿದರೆ ಇದು ಎಲ್ಲ ಬಸ್ಸಿಗೆ ಅನ್ವಯ ಆದ್ರಿಂದ ಅದು ಆ ವ್ಯವಸ್ಥೆ ರೀಚಾರ್ಜ್ ವ್ಯವಸ್ಥೆನ ತಂದಿಲ್ಲ ಸರ್. ಮುಂದಿನ ದಿನಗಳಲ್ಲಿ ಬಸ್ ಮಾಲಕರು ನಿರ್ಧಾರ ಮಾಡಿ ರೀಚಾರ್ಜ್ ವ್ಯವಸ್ಥೆ ತಂದಾಗ ಆ ರೀಚಾರ್ಜ್ ವ್ಯವಸ್ಥೆ ಅಡಾಪ್ಟ್ ಮಾಡ್ಬೋದು ಸರ್. ಈಗ ರೀಚಾರ್ಜ್ ಇಲ್ಲ ಸರ್, ಐಡೆಂಟಿಟಿ ಕಾರ್ಡ್ ರೀತಿಯಲ್ಲಿ ಕಾರ್ಡ್ ವ್ಯವಸ್ಥೆಯನ್ನು ವಿತರಣೆ ಮಾಡ್ತಾ ಇದ್ದಾರೆ ಸರ್.
ಓಕೆ. ಹಾಗಾದರೆ ಇದು ಯಾವುದೇ ಥರದ ರೀಚಾರ್ಜ್ ಇಲ್ಲ. ನಮ್ಮದು 100 ರುಪೀಸ್ ಕೊಟ್ಟು ಒಂದು ರಿಜಿಸ್ಟ್ರೇಷನ್ ಫೀಸ್ ಮಾಡಿಕೊಂಡು ಈ ಥರ ಕಾರ್ಡ್ ಮಾಡ್ಕೊಂಡು ನಾವು ಹೋಗ್ಬೋದು ಅಷ್ಟೇ.
ಬಸ್ಸಲ್ಲಿ ಹೋಗ್ಬೋದು. ಕಾಲೇಜಿಂದ ಅಧಿಕೃತ ಸಹಿ ಎಲ್ಲ ಬೇಕಾಗುತ್ತೆ. ಮತ್ತು ಅಗತ್ಯವಾದ ಡಾಕ್ಯುಮೆಂಟನ್ನು ಕೊಟ್ಟು ಸಬ್ಮಿಟ್ ಮಾಡಿದಾಗ ನಿಮಗೆ 4ರಿಂದ 5 ದಿನದಲ್ಲಿ ಕಾರ್ಡು ವ್ಯವಸ್ಥೆಯನ್ನು ಆಯಾಯ ಬ್ರಾಂಚ್ಗಳಲ್ಲಿ ಎಲ್ಲಿ ಕೊಡ್ತಾರೆ.
Okay
ಈಗ ಮಂಗಳೂರಲ್ಲಿ ಉಂಟು, udupi ಯಲ್ಲಿ ಉಂಟು, ಕುಂದಾಪುರದಲ್ಲುಂಟು, ಬೈಂದೂರಲ್ಲುಂಟು, ಕಾರ್ಕಳದಲ್ಲುಂಟು, ಹೆಬ್ರಿಯಲ್ಲುಂಟು, ಬೆಳ್ತಂಗಡಿಯಲ್ಲಿ ಉಂಟು, ಈ ರೀತಿ ಸಿದ್ದಾಪುರದಲ್ಲುಂಟು.
okay
ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ನಾವು ಕಾರ್ಡ್ ವಿತರಣೆ ಮಾಡುವ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಲ್ಲಿ ಅವರು ಅರ್ಜಿಯನ್ನು ಪಡೆದು ಆ ಕಾರ್ಡನ್ನು ಪಡಿಬೋದು ಸರ್.
okay okay sir, ಇದು ಸಿಟಿ ಬಸ್ಸಿಗೆ ಅಪ್ಲೈ ಆಗ್ತದಾ?
ಇಲ್ಲ ಸರ್, ಸಿಟಿ ಬಸ್ಸಲ್ಲಿ ಏನಂತ ಹೇಳಿದ್ರೆ ಮಂಗಳೂರು ಸಿಟಿ ಬಸ್ಸಲ್ಲಿ ಅವ್ರು ಪ್ರತ್ಯೇಕವಾಗಿ ಅವ್ರದ್ದು ಕಾರ್ಡ್ಗಳನ್ನು ಕೊಡ್ತಾರೆ. udupi ಸಿಟಿ ಬಸ್ಸಲ್ಲಿ ಏನಂತ ಹೇಳಿದ್ರೆ ಈ ಸಿಟಿ ಲಿಮಿಟ್ ಒಳಗಡೆ ಹೋದ್ರಿಂದ ಅಲ್ಲಿ ಅವರು ಆಲ್ರೆಡಿ ಅರ್ಧ ಚಾರ್ಜನ್ನು ನೇರವಾಗಿ ತಗೊಳ್ತಾರೆ.
ಓಕೆ ಓಕೆ,
ಮತ್ತು ಸಿಟಿ ಬಸ್ಸು ಇದು ಕೆನರಾ ಬಸ್ಸಲ್ಲಿ ಇದ್ರೆ ಬರದೇ ಇರೋದ್ರಿಂದ ಅವ್ರು ಪ್ರತ್ಯೇಕವಾಗಿ ತಗೊಳ್ತಾ ಇದ್ದಾರೆ ಸರ್. ಬಟ್ ಇದು ಸರ್ವಿಸ್ ಮತ್ತು ಎಕ್ಸ್ಪ್ರೆಸ್ ಬಸ್ಗಳಿಗೆ ಆಗುತ್ತೆ ಸರ್. ಅವರು ಕೂಡ ಕೆಲವು ಕಾರ್ಡ್ಗಳನ್ನು ನೋಡಿ ತಗೊಳ್ತಾರೆ ಸರ್. ಅಂದರೆ ಕೆಲವು ವಿದ್ಯಾರ್ಥಿಗಳ ಡೆಸ್ಟಿನೇಷನ್ ಎರಡೆರಡು ಕಡೆ ಐತೆ. ಈಗ ಒಬ್ಬರು ನೆಟ್ಟೆ ಹೋಗುವ ಸ್ಟೂಡೆಂಟು ಸರ್ವಿಸ್ ಬಸ್ಸಲ್ಲೂ ಬರ್ತಾರೆ, ಸಿಟಿ ಬಸ್ಸಲ್ಲೂ ಬರ್ತಾರೆ, ಅಥವಾ ಒಳಭಾಗದ ಗ್ರಾಮೀಣ ಭಾಗದಿಂದ ಬರುವವರು ಇರ್ತಾರೆ.
ಹೌದು ಹೌದು. ಓಕೆ
ಅಲ್ಲೂ ಕೂಡ ಅವರು ಯೂನಿಫಾರ್ಮು ID card ನೋಡಿ ಕೊಡ್ತಾರೆ.
ಓಕೆ,
ಇಲ್ಲೂ ಕೆಲವರು ತುಂಬ ಡಿಸ್ಟೆನ್ಸ್ಗಳಿಗೆ ಹೋಗುವವರು ಎಲ್ಲ ಕೂಡ ಈ ರೀತಿ ಕಾರ್ಡ್ ಮಾಡ್ಕೊಳ್ತಾರೆ. ಮತ್ತು ಹೈಯರ್ ಎಜುಕೇಷನ್ ಸಣ್ಣ ಪುಟ್ಟ ಮಕ್ಕಳು ಈಗ 1ರಿಂದ 10ನೇ ತರಗತಿ ಅಥವಾ ಫಸ್ಟ್ PUC second PUCಗೆಲ್ಲ ಅವರು ಸಮವಸ್ತ್ರ ಕಡ್ಡಾಯವಾಗಿ ಇರುತ್ತೆ, ಅದನ್ನು ನೋಡಿಯೇ ಕೊಡ್ತಾರೆ.
ಕಡ್ಡಾಯ ಇರುತ್ತೆ, ಕೊಡ್ತಾರೆ
ಈ ಹೈಯರ್ ಎಜುಕೇಷನ್ಗಳಿಗೆ ಪದವಿ ಆಗಿರ್ಬೋದು ಅಥವಾ ವೃತ್ತಿ ಸಂಬಂಧಪಟ್ಟ ತರಬೇತಿಗಳಾಗಿರ್ಬೋದು, ಅವರಿಗೆಲ್ಲ ಈ ರೀತಿ ಕಾರ್ಡ್ಗಳನ್ನು ಮಾಡ್ಕೊಳ್ಬೇಕು.
ಅವರಿಗೆಲ್ಲ ಈ card use.
ಮತ್ತು ಎಲ್ಲರೂ ಕೂಡ ಈ ಕಾರ್ಡನ್ನು ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಬಸ್ಸಲ್ಲಿ ಸಿ ಕೊಡಲಿಲ್ಲ ಅಥವಾ ಸ್ಟೂಡೆಂಟ್ ಸಿ ಕೊಡಲಿಲ್ಲ ಅಥವಾ ನಿಲ್ಲಿಸಲಿಲ್ಲ, ಆ ರೀತಿಯ ಸಮಸ್ಯೆಗಳು ಬರುತ್ತೆ.
Okay
ಕಾರ್ಡನ್ನು ದಯವಿಟ್ಟು ಮಾಡಿಕೊಂಡು ಎಲ್ಲರೂ ಸಹಕರಿಸಬೇಕಾಗಿ ಕೇಳ್ಕೊಳ್ತೀವಿ.
okay sir, thank you sir. ಒಳ್ಳೆಯ ಇನ್ಫಾರ್ಮೇಷನ್ ಅನ್ನು ಕೊಟ್ರಿ. ಯಾರೆಲ್ಲ ಈ ಕಾರ್ಡನ್ನು ಮಾಡಿಸಿಲ್ಲ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ, ಯಾಕೇಳಿದ್ರೆ ತುಂಬಾ ಯೂಸ್ಫುಲ್ ಇದೆ ಇದು. 50% ಡಿಸ್ಕೌಂಟ್ ಕೂಡ ನಿಮಗೆ ಕೊಡ್ತಾರೆ ಇದರಿಂದ. ಸರ್, ಇದು ಎಷ್ಟು ಇಯರ್ ಅಂತ ಏನಾದರೂ ಆ ಥರ ಏನಾದರೂ ಉಂಟಾ? ಇಲ್ಲಲ್ಲ,
ಹಾಂ ಸರ್, ಇಯರ್ಲಿ ಇಯರ್ಲಿ ಚೇಂಜ್ ಆಗುತ್ತೆ. ಅವ್ರು ಎಷ್ಟು ತನಕ ಓದ್ತಾರೆ ಅಲ್ಲಿ ತನಕ ನಾವು ಕೊಡ್ತೀವಿ ಸರ್.
ಅಷ್ಟೇ ತನಕ ಕೊಡ್ತೀರಾ?
ಬಟ್ ಅವ್ರದ್ದು first year, second year, third year ಆ ಥರ ಚೇಂಜ್ ಆದಾಗ ಹೊಸ ಹೊಸ ಕಾರ್ಡು ಇಯರ್ಲಿ ಇಯರ್ಲಿ ನೀವು ಕಲರ್ ಕೋಡೆಲ್ಲ ಚೇಂಜ್ ಮಾಡ್ತೀವಿ.
ಓಕೆ,
ಯಾಕಂದರೆ ಅದು ಐಡೆಂಟಿಟಿ ಆಗುತ್ತೆ. ಅಂದರೆ ಈ ಸಾಲದ ಕಾರ್ಡ್ ಅಂತ ಐಡೆಂಟಿಟಿ ಆಗಲಿಕ್ಕೆ ಇಯರ್ಲಿ ಇಯರ್ಲಿ ಕಾರ್ಡ್ ಕೋಡು ಎಲ್ಲ ಡಿಸೈನ್ ಎಲ್ಲ ಚೇಂಜ್ ಮಾಡ್ತಾರೆ.
ಆ ಥರ.
ಅದರ ತಕ್ಕಂತೆ ಹೊಸ ಹೊಸ ಕಾರ್ಡ್ ಕೊಡ್ತೀವಿ. ಹೋದ ವರ್ಷ ಬೇರೆ ಕಲರ್ ಇತ್ತು, ಈ ಸಲ ಡಿಸೈನ್ ಬೇರೆ ಮಾಡಿದ್ವಿ. ಬಸ್ಸಲ್ಲಿ ತೋರಿಸಿ ಹೋಗುವಂಥದ್ದು ಸರ್.
ಓಕೆ, ಒಳ್ಳೆ ಇನ್ಫಾರ್ಮೇಷನನ್ನು ನಮ್ಮ ಮಹೇಶ್ ಅಣ್ಣ ಕೊಟ್ಟರು. ಸರ್, ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು ಸರ್ ತಮಗೂ.